ಕೇಳ್ತಾ ಇದ್ದೇನಾ? ನಮಸ್ಕಾರ. ಸುಗಮ ಪ್ರೇಮ ಕಾವ್ಯ ಸರಣಿಯ ತಿಂಗಳಿನ ಕೊನೆಯ ಓದುಗನಾಗಿ ತಮ್ಮ ಮುಂದಿದ್ದೇನೆ. ನಾನು ಶಿವರಾಜ್ ಬೆಟ್ಟದೂರು. ಸದಾ ಒಂದಿಲ್ಲೊಂದು ಚಟುವಟಿಕೆಯಲ್ಲಿ ಕ್ರಿಯಾಶೀಲರಾಗಿರುವ ಗೆಳೆಯ ಸುಮಿತ್ ಮೇತ್ರಿ ಈ ಸರಣಿಗೆ ನನ್ನನ್ನು ಆಹ್ವಾನಿಸಿ ಸಮಾರೋಪದ ನುಡಿಗಳನ್ನಾಡಬೇಕು ಅಂತ ಕೇಳಿದಾಗ ತುಸು ಹಿಂಜರಿಕೆಯಿಂದ ಪ್ರೇಮ ಕಾವ್ಯಕ್ಕೆ ಉದ್ಘಾಟನೆ ಸಾಕು, ಸಮಾರೋಪದ ಅಗತ್ಯವಿಲ್ಲ ಎಂದಿದ್ದೆ. ಕೊನೆಗೆ ಅವರ ಒಲವಿನ ಒತ್ತಾಯಕ್ಕೆ ಮಣಿದು ಒಪ್ಪಿಕೊಂಡೆ. ಈ ಪ್ರೇಮ ಕಾವ್ಯ ಸರಣಿಯಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಮೂವತ್ತೆರಡು ಕವಿಗಳು ಪಾಲ್ಗೊಂಡಿದ್ದಾರೆ. ಡಾಕ್ಟರ್ ಶೋಭಾ ನಾಯಕರಿಂದ ಶುರುವಾದ ಈ ಯಾತ್ರೆ Wilson Kateel, Madhu Biradar, Ravi Hampi, Bhuvana Hiremath, Mehboob Multani, Geetha Vasanth, Shruti B R, Asha Jagadish, S R Sujatha, Muddu Thirthahalli, Prajna Mattihalli, Sudha Chidananda ಗೌಡರವರೆಗೆ ಎಲ್ಲರೂ ಪ್ರೇಮ ಕವಿತೆ ಕುರಿತಾಗಿ ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳುತ್ತಾ ತಮ್ಮ ಇಷ್ಟದ ಇನ್ನೊಬ್ಬರ ಅಥವಾ ತಮ್ಮದೇ ಪದ್ಯಗಳನ್ನು ವಾಚಿಸಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು. ಲಿವಿಂಗ್ ಟುಗೆದರ್ ಕಾಲದಲ್ಲಿ ಎಲ್ಲವನ್ನೂ ಪರೀಕ್ಷಿಸಿಯೇ ಒಪ್ಪಿಕೊಳ್ಳುವ ಸಂದರ್ಭದಲ್ಲಿ ಪ್ರೇಮ ಕವಿತೆಗಳನ್ನು ಬರೆಯುವುದು ಒಂದು ಸವಾಲಿನ ಕೆಲಸ. ಪ್ರೀತಿಯ ಉತ್ಕಟತೆ ಒಂದು ವ್ಯಕ್ತಿ ಅಥವಾ ಶಕ್ತಿಯಲ್ಲಿ ಅಂತರ್ಗತಗೊಂಡಾಗ ಪ್ರೇಮವೋ ಭಕ್ತಿಯೋ ಅಥವಾ ಇನ್ನೊಂದಾಗಿ ಅವತರಿಸುವ ಕಾಲಘಟ್ಟದಲ್ಲಿ ತಾನು ಇನ್ನೊಂದರೊಂದಿಗೆ ಏಕಗೊಳ್ಳುವ, ತಾನೇ ಆಗುವ ಪ್ರಕ್ರಿಯೆಯಲ್ಲಿ ಪ್ರೇಮ ಕವಿತೆ ಹುಟ್ಟುತ್ತದೆ ಎನಿಸುತ್ತದೆ. ಎರಿಕ್ ಫ್ರಾಮ್ ಹೇಳಿದ ಹಾಗೆ ಪ್ರೀತಿಸುವುದು ಹೇಗೆ ಕಲೆಯೋ, ನನ್ನ ಪ್ರಕಾರ ಪ್ರೇಮಿಸುವುದು ಅಷ್ಟೇ ನಾಜೂಕಿನ ಕ್ರಿಯೆ. ಅಕ್ಕನ ಹಾಗೆ, ರೂಮಿಯ ಹಾಗೆ ಈಗ ಬರೆಯಲಾಗದಿದ್ದರೂ ಹೊಸ ಕಾಲದ ಹೊಸ ಕಾಲದ ಹೊಸ ಪರಿಭಾಷೆಯಲ್ಲಿ ಪ್ರೇಮದ ಕುರಿತಾಗಿ ಮಾತನಾಡುವ, ಕವಿತೆ ಕಟ್ಟುವ ಪ್ರಕ್ರಿಯೆಯಂತೂ ಯಾವತ್ತೂ ಚಾಲ್ತಿಯಲ್ಲಿರುತ್ತದೆ. ನಮ್ಮ ಕಾಲದ ಕವಿಗಳು ಇದಕ್ಕೆ ಹೊರತಾಗಿಲ್ಲ ಎಂಬುದು ಖುಷಿಯ ವಿಚಾರ. ನಾಳೆ ವಿಶ್ವ ಮಹಿಳಾ ದಿನ. ಹಾಗೆಯೇ ನಮ್ಮೆಲ್ಲರನ್ನೂ ತಮ್ಮ ಬರವಣಿಗೆ ಮೂಲಕ ರೂಪಿಸಿದ ಲಂಕೇಶರ ಜನ್ಮದಿನವೂ ಹೌದು. ಲಂಕೇಶರ ನೀಲು ಪದ್ಯದೊಂದಿಗೆ ನನ್ನ ಮಾತನ್ನ ಆರಂಭಿಸುತ್ತೇನೆ. ಜ್ವರ, ಮದ್ಯಪಾನ, ವ್ಯಭಿಚಾರ ಎಲ್ಲವ ಬಿಡಿಸಬಲ್ಲ ಔಷಧಿಗಳಿದ್ದರೂ ಪ್ರೇಮ ಬಿಡಿಸಬಲ್ಲ ಮದ್ದು ಹುಟ್ಟಿಲ್ಲ ಅನ್ನುತ್ತಾರೆ. ಇಷ್ಟಕ್ಕೂ ಪ್ರೇಮಕ್ಕೆ ಮದ್ದೇಕೆ ಬೇಕು? ಹಾಗೊಂದು ವೇಳೆ ಪ್ರೇಮಕ್ಕೆ ಮದ್ದು ಬೇಕೆಂದಾದರೆ ಅದು ಯಾವುದು? ಪ್ರೇಮಕ್ಕೆ ಪ್ರೇಮವೇ ಮದ್ದು ಎಂದು ಕಾಣುತ್ತದೆ. ಒಂದು ಅರಳುವ ಹೂವನ್ನು ನೋಡುವ ಬಗೆ ಯಾವುದು? ಆಗ ನಮ್ಮಲ್ಲಿ ಸ್ಫುರಿಸುವ ಭಾವಗಳಾವುವು? ಅದರ ಅಂದ, ಚಂದ, ಬಾಗುವಿಕೆ, ಬಳುಕುವಿಕೆ, ಅದು ಸೂಚುವ ಕಂಪು ಎಲ್ಲವೂ ನಮ್ಮನ್ನು ಅದರೊಳಗೆ ಲೀನಗೊಳ್ಳುವಂತೆ, ಮೈಮರೆಯುವಂತೆ ಮಾಡುತ್ತದೆ. ಹೂವನ್ನು ದೂರದಿಂದಲೇ ತನ್ನಷ್ಟಕ್ಕೆ ತಾನು ಅರಳುವುದನ್ನು ಸುಮ್ಮನೆ ನೋಡುತ್ತಾ ಖುಷಿಗೊಳ್ಳುವುದು ಒಂದು ವಿಧಾನ. ಅದು ಅರಳುವುದು ಇನ್ನೊಬ್ಬರು ಮುಡಿಗೇರಿಬೇಕು ಅಂದಲ್ಲ, ನಾವು ಮಾತ್ರ ಅದರ ಸೌಂದರ್ಯವನ್ನ ಇಮ್ಮಡಿಗೊಳಿಸುತ್ತೇವೆ ಎಂಬ ಭ್ರಮೆಯಲ್ಲಿ ಮುಟ್ಟಿ ಮೂಸಿ ಮುಡಿಗೇರಿಸಿಕೊಳ್ಳುತ್ತೇವೆ. ಒಂದು ಹೂವನ್ನು ನೋಡುವ ಬಗೆಯಲ್ಲಿ ಪ್ರೀತಿ ಇದೆ, ಪ್ರೇಮವಿದೆ, ವಿಕಾರವೂ ಇದೆ. ಒಂದು ಹೂವಿನ ಗಿಡವೇ ಪ್ರೇಮದ ಕಾಳಜಿಯ ವಸ್ತುವಾದಾಗ ಕಾಣುವ ಲೋಕವೇ ಬೇರೆ. ಈಗ ಒಂದು ಪದ್ಯ, ಈ ಲೋಕದ ಒಂದು ಗಿಡ. ನಾನು ಒಂದು ಗಿಡ ಬೆಳೆಸುವೆ, ನೀರುಣಿಸಿ ಶುಚಿಗೊಳಿಸಿ ಬೆಳಕ ಸ್ನಾನ ಮಾಡಿಸಿ ಮೈಮರೆಯುವೆ, ಕಣ್ಣೊಳಗಿನ ಕಲ್ಮಶವನ್ನೆಲ್ಲ ತಿಳಿಗೊಳಿಸಿ ಅದರ ಮೆಲುದನಿಯನ್ನು ಆಲಿಸುವೆ. ಅದು ಹಕ್ಕಿಯಾಗಿ ಎಲೆ ಹಾರಿಸುತ್ತದೆ, ಬಸವನ ಹುಳುವಾಗಿ ಅಂಟು ಸುರಿಸುತ್ತದೆ, ನೀರ ಮೇಲೆ ಬೇರು ನಡೆಸುತ್ತದೆ, ಬೆಳದಿಂಗಳನ್ನು ಕುಡಿಯುತ್ತದೆ, ಬೆಂಕಿ ಹೂ ಅರಳಿಸುತ್ತದೆ, ಪುಣ್ಯದ ಹಣ್ಣಾಗಿ ಮಮತೆಯ ತಾಯಾಗಿ ಮಗುವನ್ನಾಗಿಸುತ್ತದೆ. ಈ ಲೋಕದ ಒಂದು ಗಿಡ ನನ್ನನ್ನು ಬದಲಾಯಿಸುತ್ತದೆ. ಇಲ್ಲಿ ಗಿಡವನ್ನ ಬರೀ ಗಿಡವೆಂದೇ ಪರಿಭಾವಿಸಬೇಕಾಗಿಲ್ಲ, ಅದು ಬೇರೆ ಏನೋ ಆಗಿರಬಹುದು. ಕಾಲ ಬದಲಾದಂತೆ ಪ್ರೇಮದ ವ್ಯಾಖ್ಯಾನವೂ ಕೂಡ ತುಸು ಬದಲಾಗಿರಬಹುದು. ಕೆ ಎಸ್ ನರಸಿಂಹಸ್ವಾಮಿಯವರಂತೆ ಬರೆದರೆ ಈಗ ಅದು ರುಚಿಸುವುದಿಲ್ಲ. ಯಾವುದು ಪ್ರೇಮ ಕಾವ್ಯಕ್ಕೆ ಪಥ್ಯವಾಗಿತ್ತು ಅದನ್ನು ಮೀರಿ ಯಾವುದೇ ಮಡಿವಂತಿಕೆ ಇಲ್ಲದೆ ತನ್ನ ಶಕ್ತಿಯನ್ನ, ನ್ಯೂನತೆಯನ್ನ, ಆರಾಧನೆಯನ್ನ, ಕಾಳಜಿಯನ್ನ ಬೆರೆಸಿ ಕಾವ್ಯ ಕಟ್ಟುವುದು ಹೊಸ ಕವಿಗೆ ಸವಾಲು. ಬೀಡಿ ಸಿಗರೇಟಿನ ಕುರಿತಾಗಿ ಗೆಳೆಯ ವಿಲ್ಸನ್ ಕಟೀಲ್ ಬರೆದಾಗ ಮಧುಬಟ್ಟಲಲ್ಲಿ ಮಂಜುಗಡ್ಡೆ ಮುಳು ಮುಳುಗಿ ತೇಲಿ ಕರಗಿ ಶರಾಬಿ ಆಗಿ ಬಿಡುವುದು ಎಂದು ಅಂದಾಗ ಇದು ಹೊಸ ಅಧ್ಯಾತ್ಮವನ್ನು ಸೂಚಿಸುತ್ತದೆ ಅಂತ ನನಗನಿಸಿತು. ಇಂಥವೇ ನನ್ನ ಎರಡು ಪದ್ಯಗಳನ್ನು ಈಗ ಓದ್ತಾ ಇದ್ದೇನೆ. ಶೀರ್ಷಿಕೆ ಮಧುಶಾಲೆಯಲ್ಲಿ ಕುಳಿತು. ಮಂದ ಬೆಳಕಿನ ಮಧುಶಾಲೆಯಲ್ಲಿ ಕುಳಿತು ಕಾಲು ಮೇಲೆ ಕಾಲು ಹಾಕಿ ಜೊತೆ ಜೊತೆಯಲ್ಲಿ ಆರಾಮಾಗಿ ಬೀರು ಬುರುಗಿಸುತ್ತಾ ಒಂದು ಹೆಣ್ಣಿನೊಂದಿಗೆ ಸಿಗರೇಟು ಸೇದುವುದೆಂದರೆ ಮುತ್ತು ಕೊಟ್ಟಷ್ಟೇ ಖುಷಿ. ಹಾಗಾಗಿ ಹಾಗಾಗಿ ನಾನು ಯಾರೊಂದಿಗೂ ಸಿಗರೇಟು ಹಂಚಿಕೊಳ್ಳುವುದಿಲ್ಲ. ಅವಳ ಕೈ ಬೆರಳು ತುಟಿತಾಗಿ ಪಫ್ ಎಳೆಯುವುದನ್ನೇ ಕಾದು ನೋಡುತ್ತಿದ್ದೇನೆ. ಇನ್ನೊಂದು ಪದ್ಯ, ಸಿಗರೇಟು. ನಾನು ಸುಟ್ಟ ಸಿಗರೇಟಿನ ತುಂಡುಗಳನ್ನು ಗುಡ್ಡೆ ಹಾಕಿದ್ದರೆ ನಿನಗೊಂದು ಚಪ್ಪರವಾಗಬಹುದಿತ್ತು. ಬಾಟಲುಗಳ ಖಾಲಿ ಮಾಡದಿದ್ದರೆ ಗಾಜಿನ ಮಹಲಾದರೂ ಕಟ್ಟಬಹುದಿತ್ತು. ಉರಿಸಿದ ಬೂದಿಯಿಂದ ಒಬ್ಬರ ಮಣ್ಣಾದರೂ ಮಾಡಬಹುದಿತ್ತು. ದುಡ್ಡಿನ ಮುಖ ನೋಡಿ ಮಕ್ಕಳನ್ನೂ ಮಾಡಬಾರದು ಇವತ್ತು. ಕಾಲ ಇನ್ನೂ ಮಿಂಚಿಲ್ಲ. ಕರಕಲಾದ ನನ್ನ ಪುಪ್ಪಸದೊಳಗೊಮ್ಮೆ ಇಣುಕಿ ನೋಡು. ಶ್ವಾಸಕೋಶ ಮತ್ತೆ ಎಂದಿನಂತೆ ನಿನ್ನನ್ನೇ ಕೂಗಿ ಕರೆಯದಿದ್ದರೆ ಹೇಳು. ನಾಳೆಯಿಂದ ಕಡಿಮೆ ಮಾಡೋಣವಲ್ಲವೇ? ನಿಮ್ಮಪ್ಪ ನಾಳೆ ಸಿಗರೇಟು ಹಿಡಿದು ಹೊರಟರೆ ಮತ್ತೆ ನಾನು ಎದೆ ಜಲ್ಲೆಂದರೆ ಹೇಳು. ಚಟದ ಬೆನ್ನೇರಿ ಹೋಗಬಾರದೆಂದು ಹೇಳುತ್ತದೆ ವಿವೇಕ. ಆದರೆ ನೀನೇ ನನ್ನ ಚಟವೆಂದು ಹೇಳುತ್ತೀಯ ನೀನು. ವಿರಹಕ್ಕೆ ವೈರಾಗ್ಯಕ್ಕೆ ಮಧುಶಾಲೆಯೇ ಮದ್ದು ಎನ್ನುವಂತೆ ಕೆಲವರು ಭಾವಿಸಿದಂತಿದೆ. ಹಾಗೇನೂ ಇಲ್ಲ. ಮಧುಶಾಲೆಗಳು ನೆಮ್ಮದಿ ಕೊಡುವ ತಾಣಗಳೇ ಆದರೂ ಅಲ್ಲಿಂದ ಉಂಟಾಗುವ ಒಂದು ಕಂಪನ ಬರವಣಿಗೆಯನ್ನು ಎಷ್ಟರ ಮಟ್ಟಿಗೆ ಪ್ರಭಾವಿಸಿದೆ ಎಂಬುದು ಮುಖ್ಯ. ನಮ್ಮ ಖಾಸಗಿಯಾದ ಅನುಭವವೊಂದು ಘನಗೊಂಡು ಕವಿತೆಯಾಗುವ ಪ್ರಕ್ರಿಯೆಯನ್ನು ಅಲ್ಲಗಳೆಯುವಂತಿಲ್ಲ. ಪ್ರೇಮ ಕಾವ್ಯಕ್ಕೆ, ಅದರ ಚೈತನ್ಯಕ್ಕೆ ಮಧುಶಾಲೆಯೊಂದು ಹೇಳಿ ಮಾಡಿಸಿದ ಭೂಮಿಕೆ. ನಮ್ಮ ಗಜಲ್ಕಾರರು ಇದನ್ನು ಸರಿಯಾಗಿಯೇ ನಿಭಾಯಿಸಿದ್ದಾರೆ. ಈಗ ಇನ್ನೊಂದು ಪದ್ಯ. ಪದ್ಯದ ಶೀರ್ಷಿಕೆ ನಿಶಾಚರಿ. ನಿಶಾಚರಿ. ಒಬ್ಬಂಟಿಯಾಗಿ ಕುಡಿಯಲು ಕೂತ ಕೆಲವರಿಗೆ ನಿಶೆಯ ಕೊನೆಯ ಸಿಪ್ಪಿನಲ್ಲಿ ಯಾರ್ಯಾರೋ ನೆನಪಾಗಿ ಹೊತ್ತು ಗೊತ್ತು ನೋಡದೆ ಫೋನು ಮಾಡುತ್ತಾರೆ. ಎಂದಿನಂತಲ್ಲದ ಅತೀ ಪ್ರೀತಿ, ಅತೀ ಸಲುಗೆ ತೋರಿಸುತ್ತಾರೆ. ಕೆಲವರು ಮೌನಕ್ಕೆ ಶರಣಾಗಿ ಅಂತರಂಗದೊಂದಿಗೆ ಗುದುಮರಿಗೆ ಇಳಿಯುತ್ತಾರೆ. ಮತ್ತೆ ಕೆಲವರು ಏನೇನು ಕುಂಟು ನೆಪ ಹೂಡಿ ಕಾಲು ಕೆದರಿ ಜಗಳ ಕಾಯುತ್ತಾರೆ.
ಕುಡಿಯುವುದೆಂದರೆ ನಿನ್ನ ನೀನು ಮರೆಯುವುದಲ್ಲ, ಇನ್ನೊಬ್ಬರ ಕನಸಿಗೆ ಕೈ ಹಾಕಿ ಕೆಬರುವುದು, ಸ್ವಂತ ಸುಖದ ಗಳಿಗೆಗಳನ್ನು ತ್ಯಾಗ ಮಾಡಿದಂತೆ ನಟಿಸಿ ಆಸ್ವಾದಿಸುವುದು, ಯಾರದೋ ಹ್ಯಾಂಗೋವರ್ನಲ್ಲಿ ತೇಲುತ್ತಾ ಮತ್ತೆ ಜೋಲಿ ಹೊಡೆಯುತ್ತಾ ಪುನಃ ನಿಚ್ಚಳವಾಗುವುದು. ಸುರತದಂತೆ ನಿದ್ರೆ ನಿನ್ನದೇ ಸ್ವಂತದ್ದೆಂಬ ಖಾತ್ರಿಯಾದಾಗ ನಿನ್ನದೇ ಲೋಕದ ಹೊಸಪುಟ ತೆರೆದುಕೊಳ್ಳಬೇಕೆಂದರೆ ನಿಶಾಚರಿ ಮೈಯನ್ನೊಮ್ಮೆ ಕುಡಿದು ನೋಡಬೇಕು. ಮುದಿ ಮರವೊಂದು ಮುದಿ ಮರವೊಂದು ವರ್ಷಕ್ಕೊಮ್ಮೆ ತನ್ನದೇ ಹೂವನ್ನು ತಾನು ಬಿಚ್ಚಿ ನೋಡಿ ಅಸಹಾಯಕ ನಾಚಿಕೆಯಲ್ಲಿ ಮತ್ತೆ ಮುಚ್ಚಿಕೊಳ್ಳುವ ಹಾಗೆ. ಪೊಲಿಟಿಕಲಿ ಕರೆಕ್ಟ್ ಆಗಿದ್ದರೆ ಹೇಗೆ ಕವಿತೆ ಬರೆಯಲಾಗುವುದಿಲ್ಲವೋ ಹಾಗೆಯೇ ಅತಿಯಾದ ಮಡಿವಂತಿಕೆ ಇದ್ದರೆ ಪ್ರೇಮ ಕವಿತೆ ಹುಟ್ಟುವುದಿಲ್ಲ. ತನ್ನ ಅನುಭವ ಇರುವ ವಕ್ರತೆಯನ್ನ ಶೋಧಿಸುವ ಗುಣವೂ ಬೇಕು. ಪ್ರೇಮ ಕವಿತೆಯ ಬಗ್ಗೆ ಹೆಚ್ಚು ಮಾತನಾಡಬಾರದು, ಅದನ್ನ ಕವಿತೆ ಮೂಲಕವೇ ವ್ಯಕ್ತಪಡಿಸಬೇಕು ಅಂತ ನನ್ನ ಆಸೆ. ಹಾಗಾಗಿ ಇನ್ನೆರಡು ಪದ್ಯಗಳು. ಪದ್ಯದ ಶೀರ್ಷಿಕೆ ಬಿಂಬವಾಗಿ. ಟ್ರಯಲ್ ರೂಮಿನ ಕೋಣೆಯೊಳಗೆ ನಾನು ಹೋಗಿ ಬಂದ ಮೇಲೆ ಅವಳು ಹೋಗಿ ಬಂದಳು. ಮತ್ತೊಬ್ಬರು ಹೋದರು, ಇನ್ನೊಬ್ಬರು ಬಂದರು. ಕ್ಷಣದ ಹಿಂದೆ ಬತ್ತಲಾದ ಮೈ ಬಟ್ಟೆ ತೊಟ್ಟು ನಿಂತಿದೆ. ಸಂಧಿಸಿ ಬಂದೆ ನಾನು ಅವಳನ್ನು ಬಿಂಬವಾಗಿ ಅಲ್ಲಿ ನಾಲ್ಕು ಮೂಲೆಯ ಕನ್ನಡಿಯೊಳಗೆ. ನಿಧಿಯೊಂದು ಇರುವಂತೆ ಕಾಣುವ ಅಲ್ಲಿ ನಾನೊಮ್ಮೆ ಕೂಡಬೇಕಿತ್ತು, ಬೇಷರತ್ ಕ್ಷಮೆ ಯಾಚಿಸಬೇಕಿತ್ತು, ಮುಖಕ್ಕೆ ಮುಖ ಕೊಟ್ಟು ಮಾತಾಡಬೇಕಿತ್ತು. ನೀನು ನಿಂತಲ್ಲಿ, ಕುಂತಲ್ಲಿ, ಹೋದಲ್ಲಿ, ಬಂದಲ್ಲಿ ನಿನ್ನನ್ನೇ ಹಿಂಬಾಲಿಸುತ್ತಿತ್ತು ನನ್ನ ಕಣ್ಣು. ಹಲ್ಲಲ್ಲಿ ನೆನೆದು ಸಿಕ್ಕಿಕೊಂಡ ಕಡಚು ಅಡಕೆಗೆ ನಾಲಗೆ ತಿವಿಯುವಂತೆ. ವಿದಾಯದ ದಿನವಾದರೂ ತುದಿನಾಲಿಗೆಗೆ ಬಂದ ಮಾತು ಹೇಳಬೇಕಿತ್ತು. ನಾನು ಕಣ್ಣಲ್ಲಿ ಬಚ್ಚಿಟ್ಟುಕೊಂಡ ಅಷ್ಟೂ ಬಿಂಬಗಳನ್ನು ತೆರೆದು ಕಾಣಿಸಬೇಕಿತ್ತು. ದಿನ ಬದಲಾಂತ ಬದಲಾದಂತಲ್ಲ, ಗಂಟೆಗೊಮ್ಮೆ ನಿನ್ನ ಮುಖ ಚಿತ್ತದಂತೆ ಬದಲಾಗುವುದನ್ನಾದರೂ ಬಿಡಿಸಿ ತೋರಿಸಬೇಕಿತ್ತು. ಮತ್ತೊಂದು ಪದ್ಯ, ಪಾಲು ಕೇಳಬೇಡ ಎಲ್ಲದರಲ್ಲೂ. ನನ್ನ ತುರ್ತು ನೀನು, ನಿನ್ನ ತುರ್ತು ಏನು? ಪ್ರೀತಿ ಪ್ರೇಮವೆಂಬುವು ನನಗೆ ಹಿಡಿಸದ ಹಳಸಲು ಪದ. ಮತ್ತೆ ಮತ್ತೆ ಪುನರುಕ್ತಿ ಬೇಡ, ಜೋಪಾನ ಮಾಡು, ಕಾಳಜಿ ತೋರು. ಉಣ್ಣಿಸೇನು, ತಿನ್ನಿಸೇನು, ಚೋಬಡಿದು ಮಲಗಿಸೇನು, ಕಾಪಿಟ್ಟು ನೋಡೇನು. ನಿದ್ರೆಯಲ್ಲಿ ಪಾಲು ಕೇಳದಿರು ಗೆಳತಿ, ನಿದ್ರೆಗೆ ನಾನು ನೀನೆಂಬುದಿಲ್ಲ, ಅದನ್ನು ಅವರವರೇ ಮಾಡಬೇಕು. ಮೂಗಿ ತೂರಿಸಬಾರದು ಯಾರು ಯಾರು ತೀರಾ ವೈಯಕ್ತಿಕ ವಿಚಾರದಲ್ಲಿ, ಗಂಡ ಹೆಂಡಿರಾದರೂ ಕೂಡ ಅವರವರ ಅಂತರಂಗದ ವಿಷಯದಲ್ಲಿ.
ನನ್ನ ಮಾತು, ನನ್ನ ಇರುವು ಘಾಸಿಗೊಳಿಸಿದ್ದರೆ ನಿನ್ನ ಬಾ ಕೂರು, ಬಿಡಿಸಿ ಏಳು. ಯಾಕೆ ಈ ನಿರರ್ಗಳ ಮೌನ ನನ್ನ ನಿನ್ನ ನಡುವೆ? ಯಾಕೆ ಈ ನಿರರ್ಗಳ ಮೌನ ನನ್ನ ನಿನ್ನ ನಡುವೆ? ಪಕ್ಕ ಪಕ್ಕವೇ ಕೂತರು ಯಾಕೆ ಈ ನಿರ್ವಾತ? ದಯಮಾಡಿ ಉಸಿರುಗಟ್ಟಿಸದಿರು ನನ್ನ, ಹೀಗೆ ಸುಮ್ಮನೆ ಕೂತು ಕಣ್ಣೀರು ಕಸಿದುಕೊಂಡ ಪಾಪಿಯಾಗಿಸಿ. ತೀವ್ರವಾದ ಉತ್ಕಟವಾದ ಪ್ರೇಮದ ಬಯಕೆಯೊಂದು ನಮ್ಮನ್ನ ಉದ್ದೀಪಿಸುವ ಗಳಿಗಾಗಿ ಕಾಯಬೇಕು ಅಂತ ಕಾಣುತ್ತೆ. ಆ ಅನುಭವ ತಾನು ತಾನಾಗಿ ಕೈ ಹಿಡಿದು ಬರೆಸುತ್ತದೆ. ನೆರುಡಾನಂತೆ, ಬೇಂದ್ರೆಯಂತೆ, ನಿಜಾರ್ ಕಬ್ಬಾನಿಯಂತೆ, ಬೋದಿರ್ಲೆನಂತೆ ಬರೆಯಲು ಬಹಳ ದೊಡ್ಡ ತೆಕ್ಕೆ ಬೇಕು. ಅನುಭವದ ಮಾಗುವಿಕೆ ಅವರನ್ನು ಹಾಗೆ ಬರೆಯಲು ಪ್ರೇರೇಪಿಸಬಹುದು. ಅಂಥ ಪ್ರಾಮಾಣಿಕ ಅನುಭವ ಕಾಲಾತೀತವಾಗಿ ನಮಗೆ ತಟ್ಟುತ್ತದೆ. ಓದಿದಾಗೊಮ್ಮೆ ಫ್ರೆಶ್ ಎನಿಸುವ ಭಾವ ನಮ್ಮನ್ನು ದಂಗಾಗಿಸುತ್ತದೆ. ಪ್ರೇಮಿ ತನ್ನಿಂದ ದೂರವಾದರೂ ಅವಳೊಳಗಿನ ಸೆಳೆತ, ಕಾಡುವಿಕೆ, ವಿರಹ, ಅವಳ ಇರುವು ಬೇರೆ ಬೇರೆ ರೂಪದಲ್ಲಿ ನಮ್ಮೊಳಗೆ ಎಬ್ಬಿಸುವ ಅಲೆಯಿಂದಾಗಿ ನೆರೂಡಾನ ಈ ರಾತ್ರಿ ಬರೆಯುತ್ತೇನೆ ಪದ್ಯ ಎವರ್ಗ್ರೀನ್ ಪದ್ಯ ಹಾಗೆ ನಮಗೆ ಯಾವತ್ತೂ ಕಾಡುತ್ತದೆ. ಈಗ ನನ್ನ ಇನ್ನೊಂದು ಪದ್ಯವನ್ನು ಓದಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ನಿನ್ನೊಂದಿಗೆ ಪದ್ಯದ ಶೀರ್ಷಿಕೆ ನಾನು ನಿನ್ನೊಂದಿಗೆ. ನಾನು ನಿನ್ನೊಂದಿಗೆ ಒಮ್ಮೆ ಮಲಗಬೇಕು, ನಾನು ನಿನ್ನೊಂದಿಗೆ ಒಮ್ಮೆ ಮಲಗಬೇಕು, ಪುಟ್ಟ ಕಂದನಂತೆ ಇಡೀ ದಿನ ಗಟ್ಟಿ ಬಿಗಿದಪ್ಪಿ ಅತ್ತು ನಿರಾಳವಾಗಬೇಕು, ರಾತ್ರಿ ಹಗಲು ಹೇಗಾಗುವುದ ನೋಡಬೇಕು, ಎಲ್ಲವನ್ನು ಮರೆತು ಏನೆಲ್ಲ ಸುದ್ದಿ ಹೇಳಬೇಕು, ನಾನೊಮ್ಮೆ ಮಲಗಬೇಕು ನಿನ್ನೊಂದಿಗೆ. ಸತ್ತು ಹೋಗಿದೆ ಮನಸ್ಸು ಅದು ಅದೇ ಜಂಜಾಟದಲ್ಲಿ, ನಿದ್ರಾಹೀನ ರಾತ್ರಿಗಳಲ್ಲಿ, ಮನೆ ಮಠ ಶಾಲೆ ಕಾಲೇಜು ಬಿಕಾರಿ ಬೀದಿಗಳಲ್ಲಿ ತುಡುಗು ಬೆಕ್ಕಿನಂತೆ ಅಲೆದೆಲೆದು ಬೆಂದೆ, ಕುಡಿದೆ ತಿಂದೆ ಕುಣಿದೆ ಕುಪ್ಪಳಿಸಿದೆ, ಏನಂದರೇನು ಸಿಗಲಿಲ್ಲ. ಇಷ್ಟು ದಿವಸ ಎಲ್ಲಿ ಹೋಗಿದ್ದಿ ನೀನು? ಸತ್ತು ಸತ್ತು ಹುಟ್ಟಿ ಬಂದೆ ನಾನು, ನುಡಿ ಬಡಿಗನಿಗೆ ಎಲ್ಲಿಯ ನೆಮ್ಮದಿ? ನಾನು ಮಲಗಬೇಕು, ನಾನು ಮಲಗಬೇಕು, ನಾನು ಮಲಗಬೇಕು. ಹುಡುಕುತ್ತಿದ್ದೆ ತಡಕುತ್ತಿದ್ದೆ ದೃಷ್ಟಿ ಹಾಯಿಸಷ್ಟು ದೂರ, ಇಲ್ಲ ಇಲ್ಲ ಮನಸ್ಸು ತಣಿಯಲಿಲ್ಲ. ಊರೆಂಬ ಊರು ಕಾಡೆಂಬ ಕಾಡು ಎಲ್ಲೆಲ್ಲೂ ಕೆಣಕುವ ನೂರಾರು ಕಣ್ಣು, ಗಿಡವೆಂಬ ಗಿಡ ಮರವೆಂಬ ಮರ ಬತ್ತಲಾಗಿ ನಿಂತಿರುವಾಗ ನಾವು ಅವುಗಳಂತೆ ತುಟಿ ಪಿಟಕ್ಕೆನ್ನದೆ ಮೌನವಾಗಿ ಮಲಗಿ ಹಕ್ಕಿಗಳ ಇಂಚರ ಆಲಿಸಬೇಕು. ನಾನು ನಾನು ನಿನ್ನನ್ನು ಕಣ್ತುಂಬಿಕೊಂಡು ಕತ್ತಲು ಬೆಳಕು ಬೆಂಕಿ ನಿರಾಕಾಶವನ್ನು ಹಾದು ಸೆಲ್ಫಿ ತೆಗೆದುಕೊಳ್ಳುವುದನ್ನು ನೋಡಿ ಮಾತು ಬಾರದ ಜೀವಗಳು ಬೆರಗುಗೊಂಡು ನಗಬೇಕು.
ಭಾರದ ಎಲ್ಲವನು ಬದಿಗಿಟ್ಟು, ಭಾರದ ಎಲ್ಲವನು ಬದಿಗಿಟ್ಟು ಆಡುತ್ತ ಆಡುತ್ತ ಮಲಗುತ್ತ ಮಲಗುತ್ತ ಗರ್ಭದೊಳಗಿನ ಕೂಸು ಮುಲುಕಾಡುವಾಗ ಖುಷಿ ಪಡಿಸುವ ತಾಯಿ ನೀನು ನನ್ನ ತಲೆನೇ ಬರಿಸಿ ನಿದ್ರೆ ಮಾಡಿಸಬೇಕು. ನಾನು ನಿನ್ನೊಂದಿಗೆ ನಾನು ನಿನ್ನೊಂದಿಗೆ ನಿದ್ರೆಯಲ್ಲಿ ಹೆಸರು ಮರೆತು ಕಣ್ಣು ಕಿವಿ ಮೂಗು ಹೊಸದಾಗಿ ಮೂಡಿ ಅಂಬೆಗಾಲಿಡುತ್ತ ನಿನ್ನ ಹುಡುಕುತ್ತ ಹುಡುಕುತ್ತ ಚಿಟ್ಟನೆ ಚೀರಬೇಕು. ಹೌದು, ನಾನು ನಿನ್ನೊಂದಿಗೆ ಹೀಗೆ ಮಲಗಬೇಕು ಮಗಳೇ. ಧನ್ಯವಾದಗಳು. ಈ ಒಂದು ಅವಕಾಶವನ್ನಿತ್ತ ಸುಗಮ ವೇದಿಕೆಯ ಸುಮಿತ್ ಮೇತ್ರಿ ಅವರಿಗೆ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.